ಪ್ರತಿದಿನ ದೇವರ ವಾಕ್ಯ.
ಆದಿಕಾಂಡ 6ನೇ ಅಧ್ಯಾಯ 8ನೆಯ ವಾಕ್ಯ. ಆದರೆ ನೋಹನಿಗೆ ಯೆಹೋವನ ದಯವು ದೊರಕಿತು. ಈ ವಾಕ್ಯದಲ್ಲಿ ನೋಹನನ್ನು ದೇವರು ಜಲಪ್ರಳಯದಿಂದ ತಪ್ಪಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ದೇವರು ಮನುಷ್ಯನನ್ನು ಭೂಲೋಕದಲ್ಲಿ ಉಂಟು ಮಾಡಿದ್ದಕ್ಕೆ ಪಶ್ಚಾತ್ತಾಪ ಪಡುವಷ್ಟು ಮಟ್ಟಿಗೆ ಜನರ ಪಾಪಗಳು ಆಕಾಶವನ್ನ ಮುಟ್ಟಿದವು. ಅವರ ಹೃದಯದ ಯೋಚನೆಗಳು, ಕಾರ್ಯಗಳೆಲ್ಲವೂ ಕೂಡ ಬರೀ ಕೆಟ್ಟದ್ದಾಗಿದ್ದರಿಂದ ದೇವರು ಎಲ್ಲರನ್ನೂ ಕೂಡ ಜಲಪ್ರಳಯದ ಮೂಲಕವಾಗಿ ನಾಶ ಮಾಡಿ ಬಿಡಬೇಕೆಂಬ ನಿಶ್ಚಯವನ್ನ ಮಾಡಿಕೊಂಡರು. ಆದರೆ ಆ ಸಮಯದಲ್ಲಿ ಒಬ್ಬನೇ ಒಬ್ಬನು ನೋಹನು ಮಾತ್ರ ದೇವರ ದಯೆಯನ್ನ ಹೊಂದಿ ಆ ಜಲಪ್ರಳಯದಿಂದ ತಪ್ಪಿಸಿಕೊಳ್ಳುವಂತೆ ಅವನಿಗೂ ಅವನ ಕುಟುಂಬಕ್ಕೂ ದೇವರ ವಿಶೇಷವಾದಂಥ ಕೃಪೆ ದೊರಕಿತು. ಅಂದ್ರೆ ನೋಡುವಾಗ ಲಕ್ಷಾಂತರ ಜನರು ಪಾಪ ಮಾಡುತ್ತಾ ಇದ್ದಾರೆ, ಲಕ್ಷಾಂತರ ಜನರು ದೇವರಿಗೆ ಕೋಪವನ್ನು ಎಬ್ಬಿಸುತ್ತಾ ಇದ್ದಾರೆ, ಎಲ್ಲರನ್ನು ನಾಶ ಮಾಡಿಬಿಡಬೇಕೆಂಬುದಾಗಿ ದೇವರು ತೀರ್ಮಾನವನ್ನು ಕೂಡ ಮಾಡಿಬಿಟ್ಟಿದ್ದಾರೆ. ಆದರೆ ಅಂತಹ ಲಕ್ಷಾಂತರ ಜನರ ಮಧ್ಯದಲ್ಲಿ ಒಬ್ಬನೇ ಒಬ್ಬನು ನೀತಿವಂತನಾಗಿ ದೇವರಿಗೆ ಭಯಪಟ್ಟು ಜೀವಿಸುತ್ತಾ ಇದ್ದದ್ದರಿಂದ ದೇವರು ಎಲ್ಲರ ಒಳಗೆ ಅವನನ್ನು ಕೂಡ ನಾಶ ಮಾಡಿ ಬಿಡದೆ ಅವನೊಬ್ಬನಿಗೋಸ್ಕರ ತನ್ನ ಯೋಚನೆಯನ್ನೇ ಬದಲಾಯಿಸಿ, ಇಲ್ಲ ಈ ಮನುಷ್ಯ ಕುಲವನ್ನ ಇನ್ನೂ ಕೂಡ ಉಳಿಸಿ ಇವರ ಮೂಲಕವಾಗಿ ನನ್ನ ಕಾರ್ಯಗಳನ್ನು, ನನ್ನ ಯೋಚನೆಗಳನ್ನು ನೆರವೇರಿಸಬೇಕೆಂಬುದಾಗಿ ತನ್ನ ವಿಶೇಷವಾದಂಥ ಕೃಪೆಯನ್ನ, ದಯೆಯನ್ನ ತೋರಿಸುತ್ತಾ ಇದ್ದಾರೆ. ಅಂದ್ರೆ ಲಕ್ಷಾಂತರ ಪಾಪಿಗಳೊಟ್ಟಿಗೆ ದೇವರೊಬ್ಬ ನೀತಿವಂತನನ್ನು ಶಿಕ್ಷಿಸಿ ದಂಡಿಸಿ ನಾಶ ಮಾಡಿ ಬಿಡುವುದಿಲ್ಲ. ಆ ಒಬ್ಬನ ನಿಮಿತ್ತವಾಗಿ ದೇವರು ವಿಶೇಷವಾದಂಥ ಕಾರ್ಯಗಳನ್ನು, ಉದ್ದೇಶಗಳನ್ನು ನೆರವೇರಿಸುವಂತೆ ಕೃಪೆಯನ್ನ ತೋರಿಸುವವರಾಗಿದ್ದಾರೆ. ಆದ್ದರಿಂದ ಈ ದಿವಸಗಳಲ್ಲಿ ನೀವಿರುವಂತಹ ಸ್ಥಳದಲ್ಲಿ, ನಿಮ್ಮ ಪರಿಸ್ಥಿತಿಗಳ ಮಧ್ಯದಲ್ಲಿ ನಾನೊಬ್ಬನೇ ಇದ್ದೇನೆ, ನಾನೊಬ್ಬನೇ ದೇವರನ್ನ ಅರಿತವನಾಗಿದ್ದೇನೆ, ನಮ್ಮ ಊರಿನಲ್ಲಿ ಬೇರೆ ಯಾರೂ ಕೂಡ ಇಲ್ಲ, ನನ್ನ ಕುಟುಂಬಸ್ಥರಲ್ಲೇ ಯಾರೂ ಕೂಡ ರಕ್ಷಣೆ ಹೊಂದಿಲ್ಲ, ನಾನೊಬ್ಬನಿಂದ ಏನು ಸಾಧ್ಯ ಎಂಬುದಾಗಿ ಅಂದುಕೊಂಡು ಕುಗ್ಗಿ ಹೋಗಬೇಡಿ. ನಿಮ್ಮೊಬ್ಬರನ್ನ ಕರ್ತನ ಕಣ್ಣುಗಳು ಕಾಣುತ್ತಾ ಇವೆ, ನಿಮ್ಮೊಬ್ಬರ ಪ್ರಾರ್ಥನೆಯನ್ನ ಕರ್ತನ ಕಿವಿಗಳು ಕೇಳುತ್ತಾ ಇವೆ. ನಿಮ್ಮ ಮೂಲಕವಾಗಿ ನೀವಿರುವಂತಹ ಸ್ಥಳದಲ್ಲಿ ನಿಮ್ಮೊಬ್ಬರಿಂದ ಆರಂಭವಾಗಿ ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಗ್ರಾಮದಲ್ಲಿ, ನಿಮ್ಮ ಪಟ್ಟಣದಲ್ಲಿ, ನಿಮ್ಮ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ, ದೇಶದಲ್ಲಿ, ಯಾಕೆ ಪ್ರಪಂಚದಲ್ಲಿಯೇ ದೇವರು ಬದಲಾವಣೆಯನ್ನ ಉಂಟು ಮಾಡುವುದಕ್ಕೆ, ತನ್ನ ರಕ್ಷಣೆಯನ್ನ ತೋರ್ಪಡಿಸುವುದಕ್ಕೆ, ತನ್ನ ಪ್ರೀತಿಯಂಥದ್ದು ನೀತಿಯಂಥದ್ದು ಎಂಬುದನ್ನು ಪ್ರಕಟಿಸುವುದಕ್ಕೆ ಶಕ್ತನಾಗಿದ್ದಾನೆ. ಆತನು ಉಪಯೋಗಿಸುವಂತಹ ಒಂದು ಸಾಧನ ನೀವಾಗಿದ್ದೀರಾ ಎಂಬುದನ್ನು ಅರಿತು ನೀತಿಯನ್ನ ಬಿಟ್ಟು ಬಿಡಬೇಡಿ. ದೇವರಿಗೆ ಒಪ್ಪುವಂತಹ ಜೀವಿತವನ್ನ ನಡೆಸುವುದನ್ನ ಬಿಟ್ಟು ಬಿಡಬೇಡಿ. ನೀತಿವಂತರಾಗಿ ಜೀವಿಸಿ, ಇನ್ನೂ ಕೂಡ ದೇವರಿಗೋಸ್ಕರ ಶ್ರಮಪಡಿ, ದೇವರಲ್ಲಿ ಆಸಕ್ತಿಯಿಂದ ಜೀವಿಸಿ. ಕರ್ತನು ನಿಮ್ಮ ಮೂಲಕವಾಗಿ ಮಹತ್ ಕಾರ್ಯಗಳನ್ನು ಮಾಡಿ ಲೋಕದ ಯಾರಿಗೂ ಸಿಕ್ಕದೇ ಇರುವಂತಹ ದಯೆಯನ್ನ, ಕೃಪೆಯನ್ನ ನಿಮ್ಮ ಮೇಲೆ ತೋರಿಸಿ, ನಿಮ್ಮ ಕುಟುಂಬದ ಮೇಲೆ ತೋರಿಸಿ, ವಿಶೇಷವಾಗಿ ನಿಮ್ಮನ್ನು ಆಶೀರ್ವದಿಸಿ, ಮಾನಿಸಿ ಉಪಯೋಗಿಸುವಂಥದ್ದು ನಿಶ್ಚಯ. ಆದ್ದರಿಂದ ಈ ದಿವಸಗಳಲ್ಲಿ ಲಕ್ಷಾಂತರ ಜನರ ಮಧ್ಯದಲ್ಲಿ ಕೂಡ ನೀತಿವಂತರಾಗಿರುವಂಥ ಒಬ್ಬರನ್ನ ದೇವರು ಲಕ್ಷ್ಯವಿಟ್ಟು ನೋಡುತ್ತಾರೆ. ಅವರ ಜೀವಿತದಲ್ಲಿ ತನ್ನ ಉದ್ದೇಶಗಳನ್ನು ನೆರವೇರಿಸುವುದಕ್ಕೆ ಮುಂದಾಗುತ್ತಾರೆ ಎಂಬುದನ್ನು ಅರಿತು ಒಬ್ಬೊಂಟಿ ಎಂಬುದಾಗಿ ಎಂದಿಗೂ ಕೂಡ ಸೋತು ಹೋಗದೆ ಒಬ್ಬೊಂಟಿಯಾಗಿದ್ದರೂ ಕೂಡ ಕರ್ತನು ಸಂಗಡ ಇದ್ದಾನೆ, ದೊಡ್ಡ ಕಾರ್ಯಗಳು ನೆರವೇರುತ್ತವೆ ಎಂಬಂತ ನಿರೀಕ್ಷೆಯಿಂದಲೂ ದೃಢತೆಯಿಂದಲೂ ನಂಬಿಗಸ್ತತೆಯಿಂದಲೂ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಈ ದಿವಸಗಳಲ್ಲಿ ನಾನೊಬ್ಬನೇ ಇದ್ದೇನೆ, ನಾನೊಬ್ಬಳೇ ಇದ್ದೇನೆ, ಒಬ್ಬೊಂಟಿ ಎಂಬುದಾಗಿ ಆಲೋಚಿಸಿ ಏನು ಸಾಧ್ಯ, ಏನಾಗಬಹುದೆಂಬುದಾಗಿ ಅನೇಕ ಪ್ರಶ್ನೆಗಳಲ್ಲಿದ್ದಂಥ ನಿನ್ನ ಮಕ್ಕಳೊಂದಿಗೆ ನೀನು ಮಾತನಾಡಿದ್ಯಾ. ಒಬ್ಬರ ಮೂಲಕ ನೀನ್ ಲೋಕವನ್ನೇ ಕದಲಿಸುವುದಕ್ಕೆ ಶಕ್ತನಾಗಿದ್ದೀಯಾ. ಒಬ್ಬರ ಮೂಲಕವಾಗಿ ನಿನ್ನ ಶ್ರೇಷ್ಠವಾದ ಉದ್ದೇಶಗಳನ್ನು ನೆರವೇರಿಸುವುದಕ್ಕೆ ನೀನು ಶಕ್ತನಾಗಿದ್ದೀಯ. ಅದನ್ನು ಅರಿತು ಕರ್ತನೆ, ನಿನ್ನ ಮಕ್ಕಳ ಜೀವಿತವನ್ನು ನಿನ್ನ ಕರಗಳಲ್ಲಿ ವಹಿಸಿ ಮಾನಿಸಿ ಮುನ್ನಡೆಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದೇನೆ. ಒಬ್ಬಂಟಿಗಳಾಗಿ ಅಪ್ಪ ನಿನ್ನ ನಿರೀಕ್ಷಿಸುತ್ತಾ ನಿನ್ನ ಮುಂದೆ ಪ್ರಾರ್ಥಿಸುತ್ತಾ ಇರುವಂಥ ನಿನ್ನ ಮಕ್ಕಳಿಗೋಸ್ಕರ ಅದ್ಭುತಗಳನ್ನು ಮಾಡಿ ನಿನ್ನ ವಿಶೇಷ ದಯೆಯನ್ನು ಅವರಿಗೆ ಅನುಗ್ರಹಿಸು, ತೋರಿಸು ಕರ್ತನೆ. ಮಹತ್ಕಾರ್ಯಗಳನ್ನು ಮಾಡಿ ಮಾನಿಸಿ ಮುನ್ನಡೆಸು. ನಿನ್ನ ಮಕ್ಕಳು ಎಂದಿಗೂ ಆಶಾಭಂಗ ಪಡದೇ ಇರುವಂತೆ ಮಾನ ಗೌರವಗಳಿಂದಲೂ ಘನತೆಯಿಂದಲೂ ಅಪ್ಪ ನಿನ್ನ ಮಹಿಮೆ ಎಂಥದ್ದು ಎಂಬುದನ್ನು ತೋರ್ಪಡಿಸು. ಅವರಿರುವಂತಹ ಸ್ಥಳದಲ್ಲಿ ನಿನ್ನ ಮಹಿಮೆಯು ತೋರಿ ಬರಲಿ. ಪ್ರಾರ್ಥಿಸುವಾಗ ಅದ್ಭುತಗಳು ನಡೆಯಲಿ. ಅನೇಕ ಅನ್ಯರಪ್ಪ ನಿನ್ನ ಕಂಡುಕೊಳ್ಳುವುದಕ್ಕೆ ನಿನ್ನ ಮಕ್ಕಳನ್ನ ಸಾಧನವಾಗಿ ಉಪಯೋಗಿಸು ಕರ್ತನೆ. ಅಂತ್ಯಕಾಲದಲ್ಲಿ ಪ್ರಕಾಶಿಸುವಂತ ನಿನ್ನ ಬೆಳಕಾಗಿ, ನಿನ್ನ ಉಜ್ಜೀವನದ ಬೆಂಕಿಯಾಗಿ ಕರ್ತನೆ ಒಬ್ಬೊಬ್ಬರು ಬದಲಾಗಲಿ. ವಿಶೇಷವಾಗಿ ಆಶೀರ್ವದಿಸು, ಉಪಯೋಗಿಸು. ನಿನ್ನ ರಾಜ್ಯವು ಕಟ್ಟಲ್ಪಡಲಿ ಕರ್ತನೆ. ಭೂಮಿಯ ಕಟ್ಟ ಕಡೆಯವರೆಗಿರುವಂತ ಪ್ರತಿಯೊಬ್ಬೊಬ್ಬರಿಗೂ ಕೂಡ ನಿನ್ನ ಸುವಾರ್ತೆಯು ತಲುಪುವಂತೆ ಪ್ರತಿಯೊಬ್ಬೊಬ್ಬರನ್ನ ಆಳ್ವಿಕೆ ಮಾಡಿ ನಿನ್ನ ಬಲದಿಂದಲೂ ವರಗಳಿಂದಲೂ ತುಂಬಿಸಿ ವಿಶೇಷವಾಗಿ ಉಪಯೋಗಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ಯೇಸುವೆ, ನಿನ್ನ ಅರ್ಥಗೆ ಮಾಡುತ್ತೀಯ, ಅದಕ್ಕಾಗಿ ನಿನಗೆ ಸ್ತೋತ್ರಗಳಪ್ಪ. ಪ್ರತಿಯೊಂದು ಜೀವಿತಗಳನ್ನು ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.